ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡಿದ್ದೀನಿ. ಕಲಿಬೇಕು ಅನ್ನೋರು ಸೆಪ್ಟೆಂಬರ್ ಐದನೇ ತಾರೀಕು ನಂದು ಫ್ರೆಶ್ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. ಇವತ್ತು ಕೂಡ ಅಷ್ಟೇ ಈಸಿ ಟ್ರೇಡು ಮಾರ್ಕೆಟಲ್ಲಿ ತುಂಬ ಜನ ಟ್ರೇಡ್ ಸ್ಟೂಡೆಂಟ್ಸ್ಗಳು ಕಳಿಸಿದ್ದಾರೆ ಮೆಸೇಜು, ಟ್ರೇಡು ಈಸಿ ಟ್ರೇಡ್ ಸಿಕ್ತು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಬೆಳಗ್ಗೆಯಿಂದ ಅವೈಲೇಬಲ್ ಇರಲಿಲ್ಲ, ಸಮ್ ಪರ್ಸ್ನಲ್ ರೀಸನ್ಸ್. ಸೊ ಇವತ್ತು ನಾನು ಟ್ರೇಡ್ ಮಾಡಲಿಕ್ಕೆ ಕೂಡ ಹೋಗೋದಿಲ್ಲ, ಮೈಂಡ್ಸೆಟ್ ಸ್ವಲ್ಪ ಅಷ್ಟು ಲೈಕ್ ಕಂಫರ್ಟಬಲ್ ಇಲ್ಲ. ಹಾಗಾಗಿ ಸೊ ಈ ಮಂತು ನಾನು ಹದಿನೈದು ದಿನ ಟ್ರೇಡ್ ಮಾಡಿದ್ದೀನಿ ಅಷ್ಟೇ. ಹದಿನೈದು ದಿನ ಟ್ರೇಡ್ ಮಾಡಿ ಸೊ ನಾನು ಎಷ್ಟು ಅರ್ನ್ ಮಾಡ್ಕೊಂಡಿದ್ದೀನಿ, ಹೇಗೆ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ ಅಲ್ಲಿ ನಿಮಗೆ ಅರ್ನಿಂಗ್ಸ್ ಇಂಪಾರ್ಟೆಂಟ್ ಅಲ್ಲ, ನಂದು trading success ratio important. So ಅದನ್ನು ನೀವು ವಾಚ್ ಔಟ್ ಮಾಡಿ, ಓಕೆನಾ. ಸೊ ಇವತ್ತಿಂದು ಲೈಕ್ ನಿಮಗೆ ಅದಕ್ಕಿಂತ ಮುಂಚೆ ಚಾರ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಮುಂಚೆ ಫಸ್ಟು ಲೈಕ್ ನಂದು ಝೆರೋಧಾ ಪೋರ್ಟಲ್ ತೋರಿಸ್ಬಿಡ್ತೀನಿ. ಝೆರೋಧಾ ಪೋರ್ಟಲಲ್ಲಿ ನೋ ಟ್ರೇಡ್ಸ್ ಅಟ್ ಆಲ್ ಇವತ್ತು. So no orders, no position, so ಏನೂ ಇಲ್ಲ ಝೆರೋಧಾ ಪೋರ್ಟಲಲ್ಲಿ. ಸೊ ಹಾಗಾಗಿ let's close the portal. So portal ಇವತ್ತು ಇಟ್ಕೊಳ್ಳೋದು ಯೂಸ್ ಇಲ್ಲ. So let's come back to the ನಿಮಗೆ ಕನ್ಸೋಲ್ ಪಾರ್ಟಿಗೆ ಬರ್ತೀನಿ. ಸೊ ಕನ್ಸೋಲ್ ಪಾರ್ಟಲ್ಲಿ ನೀವು ಮೇಜರಾಗಿ ನೋಡಬೇಕಾಗಿರೋದಿಲ್ಲಿ ಆಗಸ್ಟ್ ಮಂತಲ್ಲಿ ನಾನು ಏನು ಅರ್ನಿಂಗ್ಸ್ ಮಾಡಿದ್ದೀನಿ ಅನ್ನೋದು, ಓಕೆನಾ. ಸೊ ಇದು ನಾನು ಆಗಸ್ಟ್ ಮಂತಲ್ಲಿ ರಿಯಲೈಸ್ಡ್ ಪಿ ಆ್ಯಂಡ್ ಎಲ್ಲು ರಿಯಲೈ so net pay realise P and ಎಲ್ಲು ಈ ಅಮೌಂಟು ನನ್ನ ಅಕೌಂಟಿಗೆ ಕ್ರೆಡಿಟ್ ಆಗಿರೋ ಅಮೌಂಟು. ಸೊ ನಂದು ಬ್ರೋಕ್ರೇಜು ಚಾರ್ಜಸ್ಸು ಎಲ್ಲ ಹೋಗಿ ಇಷ್ಟು ಹೋಗಿದೆ. ಸೊ ಅಷ್ಟು ನಿಮಗೆ ಇದು ಯಾವುದು ಬೇಡ, ಇದು ಯಾವುದು ನಿಮಗೆ ಯೂಸ್ಲೆಸ್ ಥಿಂಗು, ಇದನ್ನು ಯಾವುದು ನೋಡಿಬಿಡಿ. You must see, ಇದು ಇಂಪಾರ್ಟೆಂಟಾಗಿ ನೋಡಬೇಕಾಗಿರೋದು ಇದನ್ನು ನೀವಿಲ್ಲಿ. ಸೊ ಇಲ್ಲಿ ನಾನು ಎಷ್ಟು ದಿನ ಪ್ರಾಫಿಟ್ ಮಾಡಿದ್ದೀನಿ, ಎಷ್ಟು ದಿನ ಲಾಸ್ ಮಾಡ್ಕೊಂಡಿದ್ದೀನಿ ಅದು ಇಂಪಾರ್ಟೆಂಟು. ಈ ಹದಿನೈದು ದಿನ ನಾನು ಟ್ರೇಡ್ ಮಾಡಿದ್ದೀನಿ, ಇದರಲ್ಲಿ ಹದಿನೈದು ದಿನವೂ ನಂದು ಗ್ರೀನಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಸೊ ಗ್ರೀನಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದೀನಿ ಅಂದರೆ ಏನಕ್ಕೆ ಅಂದರೆ ನಾನು ದಿನಕ್ಕೆ one or two trades trade ಮಾಡ್ತೀನಿ, ವೆಯ್ಟ್ ಮಾಡಿ ಪೇಷನ್ಸ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಸೊ ನೀವು ಅದು ತುಂಬ ಥಿಂಗ್ಸ್ಗಳನ್ನ ನೋ ಟ್ರೇಡ್ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಪೇಷನ್ಸ್ ಇಟ್ಕೊಂಡ್ರೆ ಮಾರ್ಕೆಟಲ್ಲಿ ದುಡ್ಡು ಮಾಡ್ಬೋದು. ನಿಮಗೆ ಪೇಷನ್ಸ್ ತುಂಬಾ ಇಂಪಾರ್ಟೆಂಟು ಮಾರ್ಕೆಟಲ್ಲಿ, ಓಕೆನಾ. ಸೊ ಸುಮ್ಮನೆ ಗ್ಯಾಂಬ್ಲಿಂಗ್ ಥರ ಟ್ರೇಡ್ ಮಾಡಬೇಕು. ಬೆಳಗ್ಗೆ ಒಂದು ನಿಮಗೆ ಸಕ್ಸಸ್ ರೇಷ್ ಆಗಬೇಕಾ, ಬೆಳಗ್ಗೆ ಒಂಬತ್ತು ಕಾಲ್ಗೆ ನಾನು ಟ್ರೇಡ್ ಮಾಡಬೇಕು ಅನ್ನೋ ಹುಚ್ಚು ಬಿಡಿ. ಸೆಕೆಂಡು, ದಿನಕ್ಕೆ one or two trades either profit or loss ಅದು ಲಿಮಿಟಲ್ಲಿರಬೇಕು. ಮತ್ತು ನಾನು ಬಾಟಮ್ ನಂದೇನೆ ಟಾಪು ನಂದೇನೆ ಅನ್ನೋದು ನಾ ಬಿಟ್ಬಿಡಿ. ಮೂ ಬ ನಮಗೆಷ್ಟು ದಿನಕ್ಕೆ ಹತ್ತರಿಂದ ಹದಿನೈದು ಪಾಯಿಂಟ್ ಕ್ಯಾಪ್ಚರ್ ಮಾಡೋ ಮೈಂಡ್ಸೆಟ್ಟು. ಸೊ ಹತ್ತರಿಂದ ಹದಿನೈದು ಪಾಯಿಂಟ್ ಸಿಕ್ಕಿದೆ ಮಾರ್ಕೆಟು, ಮಾರ್ಕೆಟ್ is thanks ಹೇಳ್ಬಿಟ್ಟು ನೀವು ಹೊರಗಡೆ ಬನ್ನಿ. ಈ ಮೂರು ಸಕ್ಸಸ್ ರೂಲ್ಸ್ನ ನೀವು ಅಪ್ಲೈ ಮಾಡ್ಕೊಳ್ಳಿ. ಮತ್ತು ನಾಲ್ಕನೇದು, ಇವಾಗ ಪ್ರೆಸೆಂಟ್ ನಿಫ್ಟಿ ಒಂದೇ ಬಿಡಿ ಟ್ರೇಡ್ ಮಾಡೋದು. ಆದಷ್ಟು ಸೆನ್ಸೆಕ್ಸ್ ಟ್ರೇಡ್ ಮಾಡಿಬಿಡಿ, ನಿಫ್ಟಿನ ಟ್ರೇಡ್ ಮಾಡಿ. ನಿಫ್ಟಿಯಲ್ಲಿ ನಿಮಗೆ ಟ್ರೇಡಿಂಗ್ ಈಸಿ ಕೂಡ ಆಗುತ್ತೆ, ಮತ್ತು ಟ್ರೇಡಿಂಗಲ್ಲಿ ಸಕ್ಸಸ್ ಕೂಡ ಸಿಗುತ್ತೆ. ಈ ನಾಲ್ಕು ಲಾಜಿಕ್ ನೀವು ಅರ್ಥ ಮಾಡ್ಕೊಂಡಷ್ಟು very easy. And moreover only one ಇಂಡಿಕೇಟರ್ನ use ಮಾಡಿ, ಆ ಇಂಡಿಕೇಟರ್ ಮೇಲೆ ಕಂಟಿನ್ಯೂಸ್ ಆಗಿ ಟ್ರೇಡ್ ಮಾಡ್ತಾ ಬನ್ನಿ. ನಿಮಗೆ ಪ್ರಾಫಿಟ್ಟು ಕಣ್ಣು ಮುಚ್ಕೊಂಡಂಗೆ ನಿಮಗೆ ನೀವು ಹೇಳೋಕ್ಕದೇ ಬೇಕಿಲ್ಲ, ಪ್ರಾಫಿಟಬಲ್ ಟ್ರೇಡರ್ ಆಗಿಬಿಟ್ಟಿರ್ತೀರ. ಸೊ ನಾನು ಮಾಡ್ತಿರೋದು ಕೂಡ ಅದೇ, ಒನ್ ಇಂಡಿಕೇಟರ್ನ ಕಂಟಿನ್ಯೂಸ್ ಆಗಿ ವಾಚ್ ಔಟ್ ಮಾಡ್ತೀನಿ, ಕಂಟಿನ್ಯೂಸ್ ಆಗಿ ಅದ್ರ ಮೇಲೆ ಟ್ರೇಡ್ ಮಾಡ್ತೀನಿ. ಸೊ ಹಾಗಾಗಿ I am comfortable with ಒನ್ ಇಂಡಿಕೇಟರ್. ಸೇಮ್ ಇಂಡಿಕೇಟರ್ನ ಸ್ಟೂಡೆಂಟ್ಸ್ಗೂ ಕೂಡ ಕಲಿಸ್ತಾ ಇರೋದು, ಸೇಮ್ ಇಂಡಿಕೇಟರ್ನೇ ನನ್ನ ಸ್ಟೂಡೆಂಟ್ಸ್ಗೂ ಕೂಡ ಗೈಡ್ ಮಾಡೋದು. ಸೊ ಜಾಯ್ನ್ ಆಗಿ ಕಲೀರಿ. It's a free indicator ನಾನು ಕೊಡೋದು ಕೂಡ. ನಿಮಗೆ ಯಾವುದೇ ಥರದ್ದು ಲೈಕ್ ಪ್ರೋ ವರ್ಷನ್ ತೊಗೋಬೇಕು ಅದು ಇದು ಏನಿಲ್ಲ, ಹಾಕ್ಕೊಳ್ಬೇಕು. ಬಟ್ ಆ ಸೇಮ್ ಲೈನ್ಸ್ಗಳು ಒಂದು ದಿನಕ್ಕೆ ಡ್ರಾ ಆಗದ ಇರೋದನ್ನ ನಿಮ್ಮ ಬ್ರೋಕರ್ ಬ್ರೋಕರ್ ಪ್ಲಾಟ್ಫಾರ್ಮಲ್ಲಿ ನೀವು ರೀಡ್ರಾ ಮಾಡಿಕೊಂಡ್ರೆ ಆಯಿತು. ಒಂದು ಐದಾರು ಲೈನ್ ರೀ ಡ್ರಾ ಮಾಡಿಕೊಂಡ್ರೆ ಆ ಲೆವೆಲ್ಸಿಗೆ ಬಂದಾಗ ನಿಮ್ಮ ಬ್ರೋಕರ್ ಪ್ಲಾಟ್ಫಾರ್ಮಲ್ಲಿ ನೀವು ಟ್ರೇಡ್ ಮಾಡಿಕೊಂಡ್ರೆ ಮುಗೀತು. ಸೊ ಸೇಮ್ ವೇ ನೀವು ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಜಾಯ್ನ್ ಆಗಿ ಕಲಿಬೋದು. ಐದನೇ ತಾರೀಕು ಸೆಪ್ಟೆಂಬರ್ ಐದಕ್ಕೆ ಇರುತ್ತೆ. ಅದು ನಿಮ್ಮ ಕಂಫರ್ಟಬಿಲಿಟಿ, ನಾನು ಯಾರನ್ನೂ ಫೋರ್ಸ್ ಮಾಡೋದಿಲ್ಲ. Because like ಇಲ್ಲಿ ನಂದು ಟ್ರೇಡಿಂಗ್ ಮಾಡೋದು ನನ್ನ ಮೇಜರ್ ಇದಾದರೆ ಕಲಿಸೋದು ಒಂದು ನನಗೊಂದು ಖುಷಿ. ಸೊ ಅದಕ್ಕೆ ಶಿಕ್ಷಕರ ದಿನಾಚರಣೆ ದಿನವೇ ಇಟ್ಕೊಂಡಿದ್ದೀನಿ. ನಿಮ್ಮ ಕಂಫರ್ಟಬಿಲಿಟಿ, ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಕಲಿಬೋದು, ಓಕೆನಾ? So it's up to you. So ಚಾರ್ಟಿಗೆ ಬಂದರೆ ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ ಚಾರ್ಟಲ್ಲಿ ಎಕ್ಸಾಕ್ಟಾಗಿ ನಾನು ಸ್ಟೂಡೆಂಟ್ಸ್ಗೆ ಕ್ಲಿಯರಾಗಿ ಹೇಳಿದ್ದೆ ನಿನ್ನೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ wait for it retracement. First retracement level ನಮಗೆ ತರ್ಟಿ ಏಯ್ಟ್ ಪರ್ಸೆಂಟಿಂದಲೇ ಬರುತ್ತೆ ಅಂತಲೇ ಹೇಳಿದ್ದೆ ನಾನು. ತರ್ಟಿ ಏಯ್ಟ್ ಪರ್ಸೆಂಟಿಂದ ರಿಜೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಫ್ಲಾಟಿಶ್ ಓಪನ್ ಆದರೆ. ಸೊ ಆರಾಮ್ಸೆ ಟ್ರೇಡ್ ತೊಗೊಳ್ಳಿ ಅಂತ ತುಂಬ ಜನ ಅಲ್ಲಿ ಟ್ರೇಡ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನಿದ್ದಿದ್ರೆ ಇವತ್ತು ಟ್ರೇಡು ಕ್ಲಿಯರ್ ಕಟ್ಟಾಗಿ ಮಾರ್ಕೆಟು ಫಸ್ಟು ಒಂದು ಹದಿನೈದು ನಿಮಿಷ ಬಿಟ್ಟರು ಸೆಕೆಂಡ್ ಟೈಮ್ ಇಲ್ಲಿಗೆ ರಿಜೆಕ್ಷನಿಗೆ ಬಂದಾಗ ಈ ಲೆವೆಲಲ್ಲಿ ನಾನು ಟ್ರೇಡ್ ಮಾಡಿರ್ತಿದ್ದೆ. ಡೆಫಿನೆಟಾಗಿ this was my trading zone. So ಇವಾಗ ಟ್ರೇಡ್ ಮಾಡ್ಬೋದಾ? ಇವಾಗ ಟ್ರೇಡ್ ಮಾಡಬೇಕು ಅಂದರೆ ನೀಡ್ ಟು ವೆಯ್ಟ್. ಈ ಲೆವೆಲ್ ಬ್ರೇಕ್ ಡೌನ್ ಆಗೋರಿಗೆ ವೆಯ್ಟ್ ಮಾಡಬೇಕು. ಮಾರ್ಕೆಟ್ ತುಂಬ ಸೈಡ್ ವೇಸ್ ಇದೆ ಫ್ರೈಡೇ ಆಗಿರೋದ್ರಿಂದ, ಹಾಗಾಗಿ so let's wait for it, ನೋಡೋಣ ಈ ಲೆವೆಲ್ ಬ್ರೇಕ್ ಡೌನ್ ಆಗುತ್ತಾ ಇಲ್ವಾ ಅಂತ. ಮತ್ತು ಸೆಪ್ಟೆಂಬರ್ ಸೆಕೆಂಡಿಗೆ ಅಂದರೆ ನಮಗೆ ಮಂಗಳವಾರಕ್ಕೆ ಎಕ್ಸ್ಪೈರಿಗಳು ಶು ಶಿಫ್ಟ್ ಆಗಿದ್ದಾವೆ ಶಿಫ್ಟ್ ಆಗಿದ್ದಾವೆ. ಸೊ ಮಂಗಳವಾರಕ್ಕೆ ಎಕ್ಸ್ಪೈರಿ ಶಿಫ್ಟ್ ಆಗಿರೋದ್ರಿಂದ ನೋಡೋಣ. ಸೊ ಇವು ಇವತ್ತು ಪ್ರೀಮಿಯಂ ಡಿಕೆ ಸ್ವಲ್ಪ ಜಾಸ್ತಿ ಫಾಸ್ಟಾಗೇ ಇರುತ್ತೆ. ನೆಕ್ಸ್ಟ್ ವೀಕಿಂದ ಅಷ್ಟು ಪ್ರೀಮಿಯಂ ಡಿಕೆ ಫಾಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರನೇ ಇವತ್ತು ಮಾರ್ಕೆಟ್ ಸೈಡ್ ವೇಸ್ ಕೂಡ ಇದೆ. ಓಕೆ, ಕಲಿಬೇಕು ಅನ್ನೋರು ನಂದು ಲೈಕು ಐದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.